ಆತ್ಮೀಯರೇ, ಈ ದಿನದ ಈ ಶಾಯರಿ ಹೇಳುವ ಮುನ್ನ ನನ್ನ ಹಳೆಯ ಶಾಯರಿ ಸುತ್ತು ಬಳಸಿ ಕೇಳಿ, ನಂತರ ಈ ದಿನದ ನೀರಿಕ್ಷೆ ಕೇಳುವಿರಂತೆ. ಸುತ್ತು ಬಳಸಿ ಮಾತೇಕೆ ಗೆಳೆಯ, ನಾನು ನೀನು ಒಂದೇ. ಸುತ್ತು ಬಳಸಿ ಮಾತೇಕೆ ಗೆಳೆಯ, ನಾನು ನೀನು ಒಂದೇ. ನಾವು ಆಡುವ ಆಟ ಆಡಿಸುವವನೇ ಆತ, ಆತನೇ ತಂದೆ. ನೂರೊಂದು ವೇಷ ನೂರೊಂದು ಭಾಷೆ, ದೇಹದ ರಕ್ತ ಒಂದೇ. ನೂರೊಂದು ವೇಷ ನೂರೊಂದು ಭಾಷೆ, ದೇಹದ ರಕ್ತ ಒಂದೇ. ಚಮ್ಮಾರನಿಗೂ ಕಮ್ಮಾರನಿಗೂ ರಾಷ್ಟ್ರಧ್ವಜ ಒಂದೇ. ಸುತ್ತು ಬಳಸಿ ಮಾತೇಕೆ ಗೆಳೆಯ, ನಾನು ನೀನು ಒಂದೇ. ಸುತ್ತು ಬಳಸಿ ಮಾತೇಕೆ ಗೆಳೆಯ, ನಾನು ನೀನು ಒಂದೇ. ಇಂದಿನ ಈ ದಿನದ ಶಾಯರಿ ಆ ದಿನದ ನೀರಿಕ್ಷೆ. ಶಿಲ್ಪಿಯ ನಿರೀಕ್ಷೆಯಲ್ಲಿ ಕಲ್ಲಾಗಿ ಕುಳಿತಿರುವೆ, ಕಲ್ಲಲ್ಲಿ ಅರಳುವ ಹೂವಾಗುವ ಆಸೆ. ಶಿಲ್ಪಿಯ ನಿರೀಕ್ಷೆಯಲ್ಲಿ ಕಲ್ಲಾಗಿ ಕುಳಿತಿರುವೆ, ಕಲ್ಲಲ್ಲಿ ಅರಳುವ ಹೂವಾಗುವ ಆಸೆ. ಆ ದಿನ ಬಂದೇ ಬರುವುದು, ಅರಳಿ ಆಕರ್ಷಿಸಿ ಪರಿಮಳ ಬೀರುವೆ. ಆ ದಿನ ಬಂದೇ ಬರುವುದು, ಅರಳಿ ಆಕರ್ಷಿಸಿ ಪರಿಮಳ ಬೀರುವೆ. ಇವ ನಮ್ಮವ, ಇವ ನಮ್ಮವ ಅನ್ನುವುದಷ್ಟೇ ಕೇಳುವ ಆಸೆ. ಆ ದಿನ ಬಂದೇ ಬರುವುದು, ಇವ ನಮ್ಮವ, ಇವ ನಮ್ಮವ ಅನ್ನುವುದಷ್ಟೇ ಕೇಳುವ ಆಸೆ. ಜಾತಿ ಧರ್ಮ ಕೇಳದೆ ಜನ ನನ್ನ ಅಪ್ಪಿ ಮೈಮರೆತು ಸಂಭ್ರಮಿಸುವ ದಿನ. ಜಾತಿ ಧರ್ಮ ಕೇಳದೆ ಜನ ನನ್ನ ಅಪ್ಪಿ ಮೈಮರೆತು ಸಂಭ್ರಮಿಸುವ ದಿನ. ಬಂದೇ ಬರುವುದು ಆ ದಿನ, ಬಂದೇ ಬರುವುದು ಆ ದಿನ. ನನ್ನ ಹೆಗಲಿಗೇರಿಸಿ ಪ್ರಶಂಸಿಸುತ್ತಾ ಸಾಗುವ ಜನ. ನನ್ನ ಹೆಗಲಿಗೇರಿಸಿ ಪ್ರಶಂಸಿಸುತ್ತಾ ಸಾಗುವ ಜನ. ಬಂದೇ ಬರುವುದು ಆ ದಿನ, ಬಂದೇ ಬರುವುದು ಆ ದಿನ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.